ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಈಗ ತಾನೇ ನಿಮ್ಮ ಒಂದು ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳು second PUC annual exam, board exam ಮುಗಿಸಿ ನೀವು ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದೀರಾ. ಹಾಗಾದರೆ ನೀವು ರ್ಯಾಂಕ್ ಬಂದರೆ, ನೀವು ಪಾಸ್ ಆದರೆ, ನೀವು ಫಸ್ಟ್ ಕ್ಲಾಸ್ ಬಂದರೆ, ಡಿಸ್ಟಿಂಕ್ಷನ್ ಬಂದರೆ, ಹಾಗಾದರೆ ಮುಂದೆ ಏನು? ನೀವು ಸೈನ್ಸ್ ವಿದ್ಯಾರ್ಥಿಗಳಾಗಿ ಪಾಸ್ ಆದರೆ ಸೈನ್ಸ್ ಪಿ ಯು ಸಿ science ಮುಗಿದ ಮೇಲೆ ಏನು ಕೋರ್ಸ್ ಮಾಡ್ತೀರಾ, ಯಾವುದಕ್ಕೆ ಬೆಲೆ ಇದೆ, ಯಾವುದಕ್ಕೆ ಡಿಮ್ಯಾಂಡ್ ಇದೆ, ಏನು ಮಾಡಿದರೆ ನಿಮ್ಮ ಫ್ಯೂಚರ್ ಸರಿ ಇರುತ್ತೆ, ಆಫ್ಟರ್ ಕಾಮರ್ಸ್ ಆದಮೇಲೆ ಏನು ಮಾಡಬೇಕು, ಹೇಗಿರಬೇಕು, ಯಾವ ಕೋರ್ಸ್ ಮಾಡಬೇಕು, ಆರ್ಟ್ಸ್ ಆದಮೇಲೆ ಯಾವ ಕೋರ್ಸ್ ಮಾಡಬೇಕು, ಸಂಪೂರ್ಣವಾದಂಥ ಮಾಹಿತಿಯನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೇನೆ ಬನ್ನಿ. ಯಾಕಂದರೆ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ನಿಮ್ಮ ಜೀವನದ ಒಂದು ಸಂಗತಿ. ಓಕೆ, ಬನ್ನಿ ಹಾಗಾದರೆ ನೋಡಿ, first of all best courses after 12th science. ನೀವು ಸೆಕೆಂಡ್ ಪಿ ಯು ಸಿ ಮುಗಿದ ಮೇಲೆ ಸೆಕೆಂಡ್ ಪಿ ಯು ಸಿಯಲ್ಲಿ ಸೈನ್ಸನ್ನು ಆಯ್ಕೆ ಮಾಡಿ ನೀವು ಪಾಸ್ ಆದಮೇಲೆ ಯಾವ ಕೋರ್ಸನ್ನು ಆಯ್ಕೆ ಮಾಡಿಕೊಂಡ್ರೆ ತುಂಬ ಯೂಸ್ ಆಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಫಸ್ಟ್ ಆಫ್ ಆಲ್ ನೀವು ಸೈನ್ಸ್ ಮುಗಿದ ಮೇಲೆ ನಿಮ್ಮ ಮುಂದಿನ ಆಯ್ಕೆ ಏನು ಕೋರ್ಸ್ ಇರುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ನಿಮ್ಮ ಕೋರ್ಸ್ ಯಾವುದಂದರೆ ಬ್ಯಾಚುಲರ್ ಆಫ್ ಡೆಂಟಲ್ ಸರ್ಜರಿ. ಇದನ್ನು ನೀವು ಮಾಡ್ಬೋದು after science, after second PUC bachelor of dental surgery ಈ ಒಂದು ಕೋರ್ಸ್ ಮಾಡ್ಬೋದು. Next bachelor of Ayurvedic medicine and surgery ಈ ಒಂದು ಕೋರ್ಸ್ ಕೂಡ ನೀವು ಮಾಡ್ಬೋದು. Next bachelor of homeopathic medicine and surgery ಇದನ್ನು ಕೂಡ ನೀವು ಮಾಡ್ಬೋದು. ಸೈನ್ಸ್ ವಿದ್ಯಾರ್ಥಿಗಳಿಗೆ ಬರುವಂಥದ್ದು ಇದು. ಆರ್ಟ್ಸ್ ಮತ್ತು ಕಾಮರ್ಸ್ ಮುಂದೆ ನೆಕ್ಸ್ಟ್ ಬರ್ತಾ ಹೋಗುತ್ತೆ. ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Bachelor of pharmacy next after 12th science ವಿದ್ಯಾರ್ಥಿಗಳು ನೀವು ಬ್ಯಾಚುಲರ್ ಆಫ್ ಫಾರ್ಮಸಿ ಕೂಡ ನೀವು ಮಾಡ್ಬೋದು. Next BSc biology, BSc marine biology ಮಾಡ್ಬೋದು. ನೆಕ್ಸ್ಟ್ ಪಿಶ್ವತಿ ಮತ್ತು BPT ಕೂಡ ನೀವು ಮಾಡ್ಬೋದು. BPT ಒಂದು ಕೋರ್ಸ್ ಬರುತ್ತೆ, ಆ ಕೋರ್ಸ್ ಕೂಡ ನೀವು ಆಫ್ಟರ್ 12th science ಮುಗಿದ ಮೇಲೆ ಈ ಕೋರ್ಸ್ ಆಯ್ಕೆ ಮಾಡ್ಕೊಳ್ಬೋದು. BSc forensic science ಮಾಡ್ಬೋದು. Next bachelor in molecular and bio engineering ಮಾಡ್ಬೋದು. ಇದು ಆಫ್ಟರ್ 12th science ಮುಗಿದವ್ರಿಗೆ. Next ಮುಗಿಂದೆ ನೀವು ಏನು ಮಾಡ್ಬೋದು, ಬಿ ಟೆಕ್ ಇಂಜಿನಿಯರಿಂಗ್ ಮಾಡ್ಬೋದು, ಬ್ಯಾಚುಲರ್ ಆಫ್ ಆರ್ಕಿಟೆಕ್ಚರ್ ಮಾಡ್ಬೋದು. ನೆಕ್ಸ್ಟು ಮೆರ್ಚೆಂಟ್ ನೇವಿ ಮಾಡ್ಬೋದು. Bachelor of science BSc ಮಾಡ್ಬೋದು. Bachelor of computer application BCA ಮಾಡ್ಬೋದು. MBBS, bachelor of medicine and bachelor of surgery MBBS ಮಾಡ್ಬೋದು. BHMS, bachelor of homeopathy medicine and surgery BHMS ಮಾಡ್ಬೋದು. ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡ್ಬೋದು, paramedical course. And next bachelor of pharmacy B pharma ಮಾಡ್ಬೋದು. Next bachelor of technology B Tech ಮಾಡ್ಬೋದು. ಇಷ್ಟು ಕೋರ್ಸ್ಗಳು ನಿಮಗೆ ಆಫ್ಟರ್ 12th PUC ಮುಗಿದ ಮೇಲೆ ಇಷ್ಟು ಕೋರ್ಸ್ಗಳನ್ನು ಮಾಡ್ಬೋದು. ಇದರಲ್ಲಿ ಯಾವುದು ನಿಮಗೆ ಒಳ್ಳೇದು ಅನಿಸುತ್ತೆ, ನಿಮ್ಗೆ ಯಾವುದು ಈಸಿ ಅನಿಸುತ್ತೆ, ಆರಾಮಾಗಿ ಈ ಕೋರ್ಸ್ಗಳಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿಕೊಳ್ರಿ. ಇವೆಲ್ಲ ಕೋರ್ಸ್ಗಳು ಕೂಡ ತುಂಬ ಡಿಮ್ಯಾಂಡ್ ಇದ್ದಾವೆ. ಯಾಕಂದರೆ ಆಫ್ಟರ್ 12th science ವಿದ್ಯಾರ್ಥಿಗಳಿಗೆ ಯಾವುದೇ ಕೋರ್ಸ್ ಮಾಡಿದರೂ ಡಿಮ್ಯಾಂಡ್ ತುಂಬ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಬೆಸ್ಟ್ ಕೋರ್ಸಸ್ ಆಫ್ ಕಾಮರ್ಸ್ ವಿದ್ಯಾರ್ಥಿಗಳಿಗೆ, ಅಂದರೆ ನೀವೇನಾದರೂ ಕಾಮರ್ಸ್ ಮಾಡಿದರೆ, 12th PUC commerce ಮುಗಿದು ನೀವು ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದರೆ, ರಿಸಲ್ಟು ಪಾಸ್ ಆದರೆ, ಟಾಪರ್ ಆದರೆ, ತುಂಬ ಒಳ್ಳೆಯ ಮಾರ್ಕ್ಸ್ ಬಂದರೆ ಏನು ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ಫಸ್ಟ್ ಆಫ್ ಆಲ್ ನೀವು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಬ್ಯಾಚುಲರ್ ಆಫ್ ಕಾಮರ್ಸ್ ಅಂದರೆ BCom ಕೂಡ ಮಾಡ್ಬೋದು. ಇದು 3 ವರ್ಷ ಡಿಗ್ರಿ ನೀವು ಮಾಡಬಹುದು. ಓಕೆ, ನೆಕ್ಸ್ಟ್ ನಿಮಗೆ ಚಾರ್ಟರ್ಡ್ ಅಕೌಂಟೆನ್ಸಿ ತುಂಬ ಇಂಪಾರ್ಟೆಂಟ್ ಇದು. CA, charter accountancy CA ಮಾಡ್ಬೋದು. ನೀವೇನಾದರೂ ಸೆಕೆಂಡ್ PUC commerce ಮುಗಿದ ಮೇಲೆ ನೀವು CAಯನ್ನು ಆಯ್ಕೆ ಮಾಡ್ಕೊಳ್ಬೋದು. ನೆಕ್ಸ್ಟು CS, company secretary ಅಂದರೆ CS ಕೂಡ ನೀವು ಮಾಡ್ಬೋದು. ಯಾರಾದರೂ ಕಾಮರ್ಸ್ ವಿದ್ಯಾರ್ಥಿಗಳು, ಆಫ್ಟರ್ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ನೀವು ಸೆಕೆಂಡ್ PUC ಮುಗಿದ ಮೇಲೆ ಕಂಪ್ನಿ CS ಆಗ್ಬೋದು. Next cost and management accountant CMA ಆಗ್ಬೋದು. Cost and management accountant CMA ಆಗ್ಬೋದು. Next bachelor of business administration BBA ಆಗ್ಬೋದು. ಯಾವುದು? Bachelor of business administration BBA ಆಗ್ಬೋದು. Next bachelor of economic BE BSc economics ಆಗ್ಬೋದು. Bachelor of law LLB ಕೂಡ ನೀವು ಕಲಿಬೋದು. LLB ಯಾವುದು? Bachelor of law LLB ಕೂಡ ನೀವು ಕಲಿಬೋದು. Next bachelor of management study BMS ಮಾಡ್ಬೋದು ನೀವು. ಅಂದರೆ bachelor of management studies BMS ಕೂಡ ನೀವು ಕೋರ್ಸನ್ನು ಆಯ್ಕೆ ಮಾಡ್ಕೊಂಡು ಕಲಿಬೋದು. Bachelor of hotel management BHM, ಯಾಕಂದರೆ ಇವೆಲ್ಲ ರಿಲೇಟೆಡ್ ಆಫ್ ಬಿಸ್ನೆಸ್. ಯಾಕಂದರೆ ಕಾಮರ್ಸ್ ಆದಮೇಲೆ ನೀವು ಒಳ್ಳೆ ಕೋರ್ಸ್ಗಳನ್ನು ಆಯ್ಕೆ ಮಾಡಿದ್ರೆ ಅದು ಬಿಸ್ನೆಸ್ ರಿಲೇಟೆಡೇ ಇರುತ್ತೆ. ಓಕೆನಾ? ನೆಕ್ಸ್ಟ್ ಚಾರ್ಟೆಡ್ ಫೈನಾನ್ಸಿಯಲ್ ಅನಾಲಿಸ್ಟಿಕ್ಸ್ ಅಂದರೆ CFA ಕೂಡ ನಿಮಗೆ ಕೋರ್ಸ್ ಆಯ್ಕೆ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲೂ ಸ್ವಲ್ಪ ಕೋರ್ಸ್ ಇದೆ ನೋಡಿ. ಪ್ಯಾರಾಮೆಡಿಕಲ್ ಕೋರ್ಸಸ್ ಕೂಡ ನೀವು ಮಾಡ್ಬೋದು. ನೀವೇನಾದರೂ ಆಫ್ಟರ್ 12th commerce ಮುಗಿದ ಮೇಲೆ ಪ್ಯಾರಾಮೆಡಿಕಲ್ ಕೋರ್ಸಸ್ ಕೂಡ ನಿಮಗೆ ಲಭ್ಯ ಇರುತ್ತೆ. Next Bachelor of Business Administration BBA ಕೂಡ ನೀವು ಮಾಡ್ಕೊಳ್ಬೋದು. ಯಾಕಂದರೆ ಆಫ್ಟರ್ 12th ಕಾಮರ್ಸ್ದ ವಿದ್ಯಾರ್ಥಿಗಳಿಗೂ BBA ಅವಕಾಶ ಇರುತ್ತೆ. Bachelor of Commerce BCom ಮಾಡ್ಬೋದು, ಇದು degree. Bachelor of Statistics ಕೂಡ ನೀವು ಮಾಡ್ಬೋದು. Next Chartered Accountancy CA and Hotel Management course, Bachelor of Economics, Company Secretary, ಇಷ್ಟೆಲ್ಲ ಕೋರ್ಸ್ಗಳು ನಿಮಗೆ ಲಭ್ಯ ಇರ್ತದೆ. ಆಫ್ಟರ್ 12th commerce ವಿದ್ಯಾರ್ಥಿಗಳಿಗೆ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳ್ರಿ. ಓಕೆ, ನೆಕ್ಸ್ಟ್ ಆಫ್ಟರ್ ಇಲ್ಲಿ ಸ್ವಲ್ಪ BCom, CA, CS, CMA, CFP, IS, BA LLB ಇವೆಲ್ಲ ಕೋರ್ಸ್ಗಳನ್ನು ನೀವು ಶಾರ್ಟ್ಕಟ್ಟಾಗಿ ಹೇಳಿದ್ದೇನೆ. ಇವೆಲ್ಲವೂ ಕೂಡ ಕಾಮರ್ಸ್ದವರಿಗೆ ತುಂಬ ಇಂಪಾರ್ಟೆಂಟ್. ಆರಾಮಾಗಿ ಈ ಕೋರ್ಸ್ಗಳನ್ನು ಮಾಡ್ಬೋದು. ನೆಕ್ಸ್ಟ್ ಬನ್ನಿ. ನೆಕ್ಸ್ಟ್ ನಿಮಗೆ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ತುಂಬ ಇಂಪಾರ್ಟೆಂಟ್ ಇರುವಂಥ, ನೀವೇನಾದರೂ ಆರ್ಟ್ಸ್ ವಿದ್ಯಾರ್ಥಿಗಳಾದರೆ, ನೀವೇನಾದರೂ ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದರೆ, ಹಾಗಾದರೆ ಏನು ಮಾಡಬೇಕು? ನಿಮಗೆ ಆಫ್ಟರ್ 12th arts ಮುಗಿದ ಮೇಲೆ ಏನೆಲ್ಲ ನೀವು ಮಾಡ್ಬೋದು, ಯಾವ ಯಾವ ತುಂಬ ಕೋರ್ಸ್ಗಳಿದಾವೆ ಬನ್ನಿ. ಫ್ಯಾಷನ್ ಡಿಸೈನ್ಗೆ ಸಂಬಂಧಪಟ್ಟ ಹಾಗೆ ಫಸ್ಟ್ ನೋಡೋಣ. BSc Fashion Design, B Design Fashion ಈ ಒಂದು ಕೋರ್ಸ್ ಮಾಡ್ಬೋದು ನೀವು. ಯಾರು ನೀವು ಆರ್ಟ್ಸ್ ವಿದ್ಯಾರ್ಥಿಗಳಾಗಿದ್ದರೆ ನೀವು BSc Fashion Design ಮಾಡ್ಬೋದು. ನೆಕ್ಸ್ಟ್ ಮ್ಯಾನೇಜ್ಮೆಂಟ್ BBA ಮಾಡ್ಬೋದು. BBA, MBA, BBA MBA, Financial Markets, BBA International Finance, BBA Oil and Gas ಇವೆಲ್ಲ ಕೂಡ ನೀವು ಆರ್ಟ್ಸ್ ವಿದ್ಯಾರ್ಥಿಗಳು ಕೂಡ ಆಯ್ಕೆ ಮಾಡ್ಕೊಳ್ಬೋದು. ಹೋಟೆಲ್ ಮ್ಯಾನೇಜ್ಮೆಂಟ್ ನೀವು BSc Hotel Management, BHMCT, BSc and Hospitality, BBA Tourism and Hospitality ಮಾಡ್ಕೊಳ್ಬೋದು. ಈ ಕೋರ್ಸ್ ಕೂಡ ಮಾಡ್ಬೋದು ನೀವು ಆರ್ಟ್ಸ್ ವಿದ್ಯಾರ್ಥಿಗಳು. ಜರ್ನಲಿಸಮ್ BA ಮಾಡ್ಬೋದು, Journalism and Mass Communication, BSc Film and TV Production ಇದನ್ನು ಕೂಡ ಮಾಡ್ಬೋದು. B Design Film and TV Production ಈ ಕೋರ್ಸ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಯಾರಿಗೆ? ಆರ್ಟ್ಸ್ ವಿದ್ಯಾರ್ಥಿಗಳು. ಅನಿಮೇಷನ್ ಆ್ಯಂಡ್ ಇದು BSc Design Multimedia, BSc Design Graphics and Design Multimedia and ಇವೆಲ್ಲವೂ ಕೂಡ ಮಾಡ್ಬೋದು. Gaming, BSc Design Gaming ಕೂಡ ನಿಮಗೆ ಲಭ್ಯ ಇರುತ್ತೆ ಆ್ಯಂಡ್ ಬಿ ಡಿಸೈನ್ ಗೇಮಿಂಗ್ ಕೂಡ ಲಭ್ಯ ಇರುತ್ತೆ. ಓಕೆನಾ? Next Bachelor of Arts BA ನಿಮಗೆ ಲಭ್ಯ ಇರುತ್ತೆ. ಫಸ್ಟ್ ಆಫ್ ಆಲ್ ಅಂದರೆ BA ಅಂದರೆ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ, ಸೆಕೆಂಡ್ PUC arts ವಿದ್ಯಾರ್ಥಿಗಳಿಗೆ BA, Bachelor of Arts ವಿದ್ಯಾರ್ಥಿಗಳಿಗೆ ಬ್ಯಾಚುಲರ್ ಆಫ್ ಆರ್ಟ್ಸ್ ಇರುತ್ತೆ, BA ಮಾಡ್ಕೋಬೋದು. ನೆಕ್ಸ್ಟ್ BAPA ಮಾಡೋದು, ಬ್ಯಾಚುಲರ್ಸ್ ಆಫ್ ಫೈನ್ ಆರ್ಟ್ಸ್ ಅಂತ ಇದೆ, ಅದನ್ನು ಕೂಡ ನೀವು ಕೋರ್ಸ್ ಮಾಡ್ಬೋದು. Next Bachelors of Business Administration ಇದೆ, ಇದನ್ನು ಕೂಡ ಮಾಡ್ಬೋದು. Integrated Law course BA plus LLB ಮಾಡ್ಬೋದು. Next Bachelors of Journalism and mass communication ಮಾಡ್ಬೋದು. Bachelors of journalism and mass communication ಈ ಕೋರ್ಸ್ ಕೂಡ ಆಯ್ಕೆ ಮಾಡ್ಬೋದು. Bachelor of in fashion designing ಕೂಡ ನೀವು ಕೋರ್ಸ್ ಮಾಡ್ಬೋದು. Bachelor of hotel management, event management, diploma in education ಮಾಡ್ಬೋದು and bachelor of mass media BMM ಮಾಡ್ಬೋದು. ನೆಕ್ಸ್ಟ್ ಇಷ್ಟು ನಿಮಗೆ ತುಂಬ ಇಂಪಾರ್ಟೆಂಟ್ ನಿಮಗೆ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ, ಕಾಮರ್ಸ್ ವಿದ್ಯಾರ್ಥಿ, ಸೈನ್ಸ್ ವಿದ್ಯಾರ್ಥಿಗಳಿಗೆ. ನಿಮಗೇನಾದರೂ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಏನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ, ಆ ವಿಡಿಯೋ ಕೂಡ ನಾನು ಮಾಡ್ತೇನೆ. Okay, thank you friends, thank you. ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Okay, thank you friends.